ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Suddi Loka. ಇವತ್ತಿನ ಸುದ್ದಿ ಲೋಕದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸ್ಕೊಡೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಚಿನ್ನದ ಬೆಲೆ ಒಂದು ತಿಂಗಳಿಂದ ಏರಿಳಿತ ಕಾಣ್ತಾನೆ ಇದೆ. ಹಾಗಾದರೆ ನೀವು ಯಾವತ್ತು ಚಿನ್ನನ ಖರೀದಿ ಮಾಡೋದು ಉತ್ತಮ? ಹಾಗಾದರೆ ಮುಂದಿನ ದಿನಗಳಲ್ಲಿ ಚಿನ್ನ ಏರಿಕೆ ಆಗುತ್ತಾ ಇಲ್ಲ ಇಳಿಕೆ ಆಗುತ್ತಾ? ಹಾಗಾದರೆ ಇವತ್ತು ಚಿನ್ನದ ಬೆಲೆ ಎಷ್ಟಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಚಿನ್ನದ ಬೆಲೆ ದಿಢೀರ್ ಇಳಿಕೆ ಹಾದಿಯನ್ನು ಸಾಗಿದ್ದು, ಅದರಲ್ಲೂ ಕಳೆದ ಕೆಲ ದಿನಗಳ ಹಿಂದೆ ಚಿನ್ನದ ಬೆಲೆ ಮುಗಿಲು ಮುಟ್ಟಿತು. ಹೀಗಾಗಿ ಜನರು ಕೂಡ ಚಿನ್ನದ ಖರೀದಿಯಲ್ಲಿ ಹಿಂದೆ ಮುಂದೆ ನೋಡ್ತಿದ್ರು. ಆದರೆ ಈಗ ಚಿನ್ನದ ಬೆಲೆ ಮತ್ತು ಬೆಳ್ಳಿಯ ಬೆಲೆ ಕುಸಿತದ ಹಾದಿ ಕಂಡಿದೆ. ಅದರಿಂದಾಗಿ ಚಿನ್ನಾಭರಣ ಖರೀದಿ ಮಾಡಬೇಕು ಅಂದ್ಕೊಂಡಿರೋರು, ಇಲ್ಲಾಂದರೆ ಯಾವ್ದಾದ್ರು ಶುಭ ಕಾರ್ಯಕ್ಕೆ ಚಿನ್ನಾಭರಣ ಖರೀದಿಗೆ ಮುಂದಾಗೋರು ಈ ವಿಡಿಯೋನ ಕೊನೆವರೆಗೂ ನೋಡಿ, ಚಿನ್ನದ ಬೆಲೆ ಎಷ್ಟಿದೆ ಅಂತ ತಿಳ್ಕೊಂಡು ನಂತರ ನೀವು ಚಿನ್ನಾಭರಣನ ಖರೀದಿ ಮಾಡೋದು ಉತ್ತಮ ಅಂತ ಹೇಳ್ತಾ, ಇವಾಗ ಫಸ್ಟು 22 ಕ್ಯಾರೆಕ್ಟರ್, 24 ಕ್ಯಾರೆಕ್ಟರ್ ಮತ್ತು 18 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ, 1 ಗ್ರಾಮ್ ಮತ್ತು 10 ಗ್ರಾಮ್ ಮತ್ತು 100 ಗ್ರಾಮ್ಗೆ ಎಷ್ಟೆಷ್ಟು ಬೆಲೆ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಬೆಳ್ಳಿಯ ಬೆಲೆಯು ಕೂಡ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದರಿಂದ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ಚಿನ್ನಾಭರಣ ಖರೀದಿ ಮಾಡಬೇಕು ಅಂದ್ಕೊಂಡಿದ್ರೆ, ಹಾಗೆ ನೀವು ಯಾವಾಗ ಚಿನ್ನ ಖರೀದಿ ಮಾಡೋದು ಉತ್ತಮ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಈಗ 22 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಮಿಗೆ 6,554 ಇದೆ. ಹಾಗೆ 10 ಗ್ರಾಮ್ ಚಿನ್ನನ ತಗೋತೀವಿ ಅಂದರೆ 65,540 ಆಗುತ್ತೆ. ಹಾಗೆ 22 ಕ್ಯಾರೆಟ್ ಚಿನ್ನನ 100 ಗ್ರಾಮ್ ತಗೋತೀವಿ ಅಂತ ಹೇಳಿದ್ರೆ 6,55,400 ರೂಪಾಯಿ ಆಗುತ್ತೆ. ಹಾಗೆ ನೀವು 22 ಕ್ಯಾರೆಟ್ ಚಿನ್ನನ ತಗೋತೀವಿ ಅನ್ನೋದಾದರೆ 1 ಗ್ರಾಮ್ಗೆ 7,150 ರೂಪಾಯಿ ಆಗುತ್ತೆ. ಹಾಗೆ 10 ಗ್ರಾಮ್ ಚಿನ್ನಕ್ಕೆ 71,500 ರೂಪಾಯಿ ಆಗುತ್ತೆ. ಹಾಗೆ 100 ಗ್ರಾಮ್ ಚಿನ್ನನ 22 ಕ್ಯಾರೆಟ್ ತಗೋತೀವಿ ಅಂದರೆ 7,15,000 ಆಗುತ್ತೆ. ಇಲ್ಲಿ ಚಿನ್ನದ ಬೆಲೆ 100 ರೂಪಾಯಿ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನಾನು 22 ಕ್ಯಾರೆಟ್ ಚಿನ್ನನ ತೊಗೊಳಕ್ಕಾಗೋದಿಲ್ಲ, 24 ಕ್ಯಾರೆಟ್ ಚಿನ್ನನ ತೊಗೊಳೋದಕ್ಕಾಗೋದಿಲ್ಲ. ನಾನು 18 ಕ್ಯಾರೆಟ್ ಚಿನ್ನನ ತೊಗೋತೀವಿ ಅಂತ ನೀವೇನಾದ್ರು ಕೇಳೋದಾದ್ರೆ 18 ಕ್ಯಾರೆಟ್ ಚಿನ್ನಕ್ಕೆ 1 ಗ್ರಾಮಿಗೆ 5,362 ರೂಪಾಯಿ ಆಗುತ್ತೆ. ಹಾಗೆ 10 ಗ್ರಾಮ್ ತೊಗೋತೀವಿ ಅಂತ ಹೇಳಿದ್ರೆ 53,620. ಹಾಗೆ 100 ಗ್ರಾಮ್ ಚಿನ್ನನ ತೊಗೋತೀವಿ ಅಂದರೆ 5,36,200 ರೂಪಾಯಿ ಆಗುತ್ತೆ. ಇದು ಕೂಡ 100 ರೂಪಾಯಿ ಕಡಿಮೆ ಆಗಿರೋದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಹಾಗೆ ನೀವು ಬೆಳ್ಳಿಯ ರೇಟ್ ಏನಾಗಿದೆ, ಹಾಗೆ ಬೆಳ್ಳಿಯ ದರ ಎಷ್ಟಿದೆ ಅಂತ ನೀವೇನಾದ್ರು ಕೇಳೋದಾದರೆ ಬೆಳ್ಳಿಯ ದರ 1 ಗ್ರಾಮ್ಗೆ 79 ರೂಪಾಯಿ 90 ಪೈಸಾ. ಹಾಗೆ 100 ಗ್ರಾಮ್ ಬೆಳ್ಳಿನ ನೀವು ತಗೋತೀವಿ ಅಂದರೆ 7,990 ರೂಪಾಯಿ ಆಗುತ್ತೆ. ಹಾಗೆ ನೀವೇನಾದ್ರು 1 kg ಬೆಳ್ಳಿನ ತಗೋತೀವಿ ಅಂತ ಹೇಳಿದ್ರೆ ಇಲ್ಲಿ 79,900 ರೂಪಾಯಿ ಆಗುತ್ತೆ. ಬೆಳ್ಳಿಯು ಕೂಡ ನಿನ್ನೆಗಿಂತ ಇವತ್ತು 100 ರೂಪಾಯಿ ಕಡಿಮೆ ಆಗಿದೆ. ಇಲ್ಲಿ ಒಂದು ತಿಂಗಳಿಂದ ಇಲ್ಲ ಒಂದು ತಿಂಗಳಿಂದ ಬೆಳ್ಳಿ ಮತ್ತು ಚಿನ್ನದ ದರ ಏರಿಕೆ ಮತ್ತು ಇಳಿಕೆ ಆಗ್ತಾನೆ ಇದೆ. ಅದರಿಂದಾಗಿ ನೀವೇನಾದ್ರು ಚಿನ್ನ ಖರೀದಿ ಮಾಡಬೇಕು ಇಲ್ಲ ಬೆಳ್ಳಿ ತೊಗೋಬೇಕು ಅಂತ ಅಂದರೆ ಇವತ್ತಿನ ರೇಟಲ್ಲಿ ನಿಮಗೆ ಕಂಫರ್ಟಬಲ್ ಅಂತ ಅನಿಸಿದ್ರೆ ನೀವು ತೊಗೋಬಿಡಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ಜಾಸ್ತಿನಾರು ಆಗ್ಬೋದು, ಇಲ್ಲ ಕಡಿಮೆನಾರು ಆಗ್ಬೋದು. ಅದರಿಂದಾಗಿ ಚಿನ್ನ ಮತ್ತು ಬೆಳ್ಳಿನ ನಿಮಗೆ ಕಂಫರ್ಟಬಲ್ ರೇಟ್ ಅನಿಸಿದಾಗ ನೀವು ತೊಗೋಬಿಡಿ. ಮಾರುಕಟ್ಟೆಯ ತಜ್ಞರ ಪ್ರಕಾರ ಚಿನ್ನ ಮುಂದಿನ ದಿನಗಳಲ್ಲಿ ಕಡಿಮೆ ಆಗುತ್ತೆ ಅಂತ ಹೇಳಿದರು. ಆದರೆ ಇಲ್ಲಿ ಒಂದು ದಿನ ಜಾಸ್ತಿ ಆಗುತ್ತೆ, ಒಂದು ದಿನ ಕಡಿಮೆ ಆಗ್ತಾಯಿದೆ. ಅದರಿಂದಾಗಿ ನೀವು ಚಿನ್ನ ನಿಮ್ಮ ಕಂಫರ್ಟಬಲ್ ರೇಟ್ ಇದ್ದಾಗಲೇ ತೊಗೊಳ್ಳೋದು ಉತ್ತಮ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye. ಹಾಗೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಸುದ್ದಿಗೋಸ್ಕರ, ಇದೇ ರೀತಿ ಮಾಹಿತಿಗೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ, ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.